ಈಗ ಆ
ಟ
ಬ
ಬ
ಸ
ಕ ಸ
ಡ ಎ ಫ
ಡ ಎ ಫ
ಎಲ್ಲರೂ ಹೇಳ್ಬೇಕು ಇದನ್ನ. ಹ ಇ ಜ
ಟ ಇ
ಕ ಲ್ ಮ್
ಕ ಲ ಮ ನ
ನ್. ಓಕೆ, ಸೊ ಇದನ್ನ ಒಟ್ಟಿಗೆ ಹೇಳಕ್ಕೆ ಬರಬೇಕು, ಅದನ್ನ ನಾನು ಆಮೇಲೆ ಮಾಡಿಸ್ತೀನಿ. ಆ ಪ ಕ್ವ
ಅ ಪ ವ
ಆ ಆ ಪ ಕ್ವ
ಅ ಪ ವ
ಪ ಪ ಅಂತ ಹೇಳಬಾರ್ದು, ಪ ಅರ್ಧ ಅಕ್ಷರ ಬೇಕು. ಆ ಪ ಕ್ವ
ಅ ಪ ವ
ಆ ರ್ ಸ್
ರ ಶ ಠ
ಆ ವ ವ ಕ್ಸ್
ವ ವ ಶ
ಕ್ಷ ಶ ಬರಬಾರ್ದು, ಕ್ಸ ಕ್ಸ ಯ ಝ.
ಯ ಶ.
ಓಕೆ, ಸೊ ಈಗ ಒಂದು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಒಂದೊಂದೇ ಹೇಳೋಣ. ಆ ಆ
ಅ
ಬ ಬ
ಬ ಹ
ಕ ಕ
ಕ ಕ
ಸ ಸ
ಸ ಸ
ಡ ಡ
ಡ ಟ
ಎ ಎ
ಎ ಎ
ಫ ಫ
ಫ ಫ
ಗ ಜ
ಗ ಜ
ಹ ಇ
ಹ ಇ
ಜ ಕ
ಜ ಕ
ಲ್ ಮ್
ಲ ಮ್
ಲ ಅಂತ ಹೇಳ್ಬಾರ್ದು, ಲ್
ಲ್
ಹ್ಮ್ ಮ್ ನ್
ಮ್ ನ್
ಅ ಪ
ಅ ಪ
ಕ್ವ ರ್
ಪ ರ
ಸ್
ಸ ಸ.
ಅ ವ.
ಅ ವ.
ವ ಸ.
ವ ಸ.
ಯ ಝ.
ಯ ಎಸ್.
ಓಕೆ, ಈಗ ಇದನ್ನ ನಾವೇನ್ ಮಾಡ್ಬೇಕು, ಒಂದೊಂದಾಗಿ ಇದ್ ಮಾಡಕ್ಕೆ ನೋಡ್ಬೇಕು. ಓಕೆ, ಈಗ ನೋಡಿ ಇಲ್ಲಿ, ಈಗ ನಾನು ಕನ್ನಡದಲ್ಲಿ ನಿಮಗಿಲ್ಲ, ಇಲ್ಲಿ ಬರೀ ಇಂಗ್ಲಿಷಲ್ಲಿ ಇರುತ್ತೆ, ಇಂಗ್ಲಿಷಲ್ಲಿ ಮಾತ್ರ ಅಕ್ಷರಗಳಿರುತ್ತೆ. ನಿಮ್ಗೆ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದೀನಿ ಅಂತ ಹೇಳಿದೀನಿ. ಬಟ್ ಅದು ಅಕ್ಷರ ನೋಡಿದ ತಕ್ಷಣ ನಿಮಗೆ ಈ ಅಕ್ಷರದ ಶಬ್ದ ಏನು ಅಂತ ಕರೆಕ್ಟ್ ಆಗಿ ಗುರುತಿಸೋಕೆ ಗೊತ್ತಿರ್ಬೇಕು. ಬರೀ ಕನ್ನಡದಲ್ಲಿ ಬರುತ್ತೆ, ಇಂಗ್ಲಿಷಲ್ಲಿ ಹಾಕಿಲ್ಲ ನಾನು, ಹಾಗೆ ಪ್ರಾಕ್ಟೀಸ್ ಮಾಡ್ಬೇಕು. ಓಕೆ, ಸೊ ಈಗ ಇದು ಆ ನೋಡಿ, ಇದೇನಿದು ಆ ಆ ಆ ಹೇಳಿ.
ಅ ಅ ಅ.
ಅ ಅಲ್ಲ, ಆ ಅಂತ ಹೇಳ್ಬೇಕು. Apple, ant, ambulance, actor. ಆ ಆ ಆ.
ಅ ಅ ಅ.
ಸರಿಯಾಗಿ ಬರ್ತಾ ಇಲ್ಲ. ತುಂಬಾ ಜನ ಈ ಈ ಎ ಮಾತ್ರ ಸ್ಪಷ್ಟವಾಗಿ ಹೇಳೋದಿಲ್ಲ. ಆ ಇಂಗ್ಲಿಷ್ ಅಲ್ಲಿ ತುಂಬಾ ಕಡೆ ಬಳಕೆ ಆಗುತ್ತೆ ಇದು, ಈ ಶಬ್ದ ಆ ಆ. ಇದನ್ನ ಕರೆಕ್ಟ್ ಆಗಿ ನೀವು ಹಂಗೆ ಹೇಳ್ಬೇಕು. ನೀವು ಆ ಅಂತ ಹೇಳೋದು, ಯಾ ಅಂತ ಹೇಳೋದು, ಆ ಅಂತ ಹೇಳೋದು. ಆ, ಬ್ಯಾಟ್, ಬ್ಯಾಂಕ್, ರ್ಯಾಟ್, ಸ್ಯಾಟ್, ಇವೆಲ್ಲ ಕರೆಕ್ಟ್ ಆಗಿ ಆ ಆ ಆ ಬರ್ಬೇಕು. ಓಕೆ, ಸೊ ಇದು ನೋಡಿ, ಏನು ಆ ಆ ಆ ಹೇಳಿ.
ಅ ಅ ಅ.
ಹಾ, ಬ ಬ ಬ.
ಬ ಬ ಬ. ಖ ಖ ಖ.
ಡ್ ಡ್ ಡ್.
ಢ ಢ ಢ.
ಇದಕ್ಕೆ ಸಿ ಇದೆಯಲ್ವಾ, ಸಿಗೆ ನೀವು ಕ ಸ್, ಕ, ಸ್ ಎರಡು ಶಬ್ದನೂ ಹೇಳ್ಬೋದು. Okay, next A A A.
A A A. ಫ.
ಹಾ, ಫು ಅಂತ ಹೇಳ್ಬಾರ್ದು, ಬರೀ ಫ್ ಅಂತ ಹೇಳ್ಬೇಕು. ಓಕೆ, ನೆಕ್ಸ್ಟ್ ಗ ಗ ಗ.
ಘ ಘ ಘ.
ಹಾ, ಇದಕ್ಕೆ ಜಿಗೆ ಎರಡು ಸೌಂಡ್ ಇದೆಯಲ್ಲ, ಅದನ್ನ ಗ ಜ ಗ ಜ ಈ ತರ ಹೇಳ್ಬೇಕು. ಓಕೆ, ನೆಕ್ಸ್ಟ್ ಹ ಹ ಹ.
ಹ ಹ ಹ.
ಹ ಹೇಳ್ಬಾರ್ದು, ಹ ಕಷ್ಟ ಆಗುತ್ತೆ, ಸ್ವಲ್ಪ ಟ್ರೈ ಮಾಡು. ಹ ಹ ಹ.
ಹ ಹ ಹ.
ಓಕೆ, ನೆಕ್ಸ್ಟ್ ಇ ಇ ಇ.
E E E.
ಜ ಜ ಜ.
ಶ ಶ ಶ.
T T.
One minute, ಒಂದು ನಿಮಿಷ. ನಾನು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೀನಿ,
ನಾನು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೀನಿ
ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೀನಿ, ಟಾಸ್ಕ್ ಅಂತ ಕೊಟ್ಟಿದ್ದೀನಿ, ಅದನ್ನ ಟಾಸ್ಕ್ ಮಾಡಿ ಗ್ರೂಪಲ್ಲೇ.
ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೀನಿ, ಟಾಸ್ಕ್ ಅಂತ ಕೊಟ್ಟಿದ್ದೀನಿ, ಅದನ್ನ ಟಾಸ್ಕ್ ಮಾಡಿ ಗ್ರೂಪಲ್ಲೇ.
ಮಾಡ್ತೀವಿ ಸರ್, ಮಾಡ್ತೀವಿ.
ಓಕೆ ಓಕೆ ಇದು ಇದು ಐ ತರ ಕಾಣಿಸುತ್ತೆ ನಿಮಗೆ, ಐ ತರ ಕಾಣಿಸುತ್ತೆ, ಬಟ್ ಅದು ಎಲ್ ಎಲ್ ಅದು. ಓಕೆ, ಕ, ಇದು ಕೆ ಆಯ್ತಲ್ವಾ, ಆಯ್ತಲ್ವಾ? ನೆಕ್ಸ್ಟ್ ಲ್ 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 ಹೇಳಿ, ಹೇಳ್ಬೇಕು.
L L L
ಹ್ಮ್ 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 ಹ್ಮ್.
L L M M M M M
Okay, hmm hmm hmm.
M N N.
Arun, mic mic mute ಮಾಡ್ಕೊಳ್ಳಿ, ನಿಮ್ ಬ್ಯಾಕ್ ಗ್ರೌಂಡ್ ತುಂಬಾ ನಾಯ್ಸ್ ಇದೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ವಾಯ್ಸ್ ತುಂಬಾ ನಾಯ್ಸ್ ಇದೆ. ಓಕೆ, ಬೇರೆ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಸೋನು, ಸುನೀತಾ, ಸೋನು ಕ್ರಿಯೇಷನ್ಸ್, ಸುನೀತಾ ಅಲ್ವಾ?
ಹಾಂ ಸರ್.
ಹಾ, ಓಕೆ. ಆ ಆ ಆ
ಅ ಆ ಆ.
ಪ ಪ ಪ
ಪ ಪ ಪ.
ಕ್ವ ಕ್ವ ಕ್ವ.
ಕ ಕ ಕ.
ಹಾ, ನೆಕ್ಸ್ಟ್ ರ್ ರ್ ರ್.
ರ್ ರ್ ರ್.
ಅರ್ ಅಂತ ಹೇಳ್ಬಾರ್ದು, ಆ ಅರ್ಧ ಅಕ್ಷರ ರ್ ರ್ ಅಂತ ಹೇಳ್ಬೇಕು. ನೆಕ್ಸ್ಟ್
ರ್ ರ್ ರ್.
ಸೊ ಎಲ್ಲರೂ ನೋಡಿ ಇದೇ ತರ ನಾನು ಯಾವ ತರ ಹೇಳ್ತಾ ಇದ್ದೀನಿ ನೀವು ಅದೇ ತರ ಪ್ರೊನೌನ್ಸ್ ಮಾಡಕ್ಕೆ ಕಷ್ಟ ಆಗ್ಬೋದು ಸ್ಟಾರ್ಟಿಂಗ್ ಅಲ್ಲಿ, ಬಟ್ ಅದನ್ನ ನಾನು ಸ್ ಅಂತ ಹೇಳಿದ್ರೆ ನೀವು ಹಾಗೆ ಹೇಳ್ಬೇಕು, ನೀವು ಸ್ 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 ಅಂತ ಹೇಳ್ಬಾರ್ದು, ಅಷ್ಟೇ. ಸ್ ಬೇರೆ ಸ್ ಬೇರೆ. Okay, next
T T T
ಆ ಅ ಅ ಅ
O
ವ ವ ವ.
W W
again ಎರಡು ಸೌಂಡ್, ಡಬ್ಲ್ಯೂ ಮತ್ತೆ ವಿ ಎರಡು ಒಂದು ಸೌಂಡ್. ವ ವ ವ.
W W W
ಹೇಳಕ್ ಟ್ರೈ ಮಾಡಿ, ಸ್ವಲ್ಪ ಕಷ್ಟ ಆಗ್ಬೋದು ಸ್ಟಾರ್ಟಿಂಗ್ ಅಲ್ಲಿ, ಆಮೇಲೆ ಹೋಗ್ತಾ ಹೋಗ್ತಾ ಈಸಿ ಆಯ್ತು ನಿಮಗೆ. ಯ ಯ ಯ
Y Y Y
ಝ್, ಝ್, ಝ್. ಇದನ್ನ ನಾವು ಬರೀ ಇಂಡಿವಿಜುವಲ್ ಆಗಿ ಒಂದೊಂದೇ ಹೇಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ಬೋದು, ಉಸಿರು ಕಟ್ಬೋದು. ಬಟ್ ಇದು ಬ್ಲೆಂಡಿಂಗ್, ಈಗ ಎರಡು ಅಕ್ಷರ ಕೂಡುತ್ತಲ್ವಾ, ಎರಡು ಅಕ್ಷರ ಸೇರಿಸಿದಾಗ ನಿಮ್ಗೆ ಅಷ್ಟು ಕಷ್ಟ ಆಗೋದಿಲ್ಲ. ಓಕೆ, ಯಾಕೆಂದ್ರೆ ಇದರಲ್ಲಿ ಕಾನ್ಸನೆಂಟ್ಸ್ ಮತ್ತೆ ವೊವೆಲ್ಸ್ ಅಂತ ಹೇಳಿದೀನಿ. ಕಾನ್ಸನೆಂಟ್ಸ್ ಯಾವುದು? ಬಿ, ಸಿ, ಡಿ ಇವೆಲ್ಲ. ಅದನ್ನ ಹೇಗೆ ಪ್ರೊನೌನ್ಸ್ ಮಾಡಬೇಕು? ಬ, ಕ, ಡ ಇದೆಲ್ಲ ಕಾನ್ಸನೆಂಟ್ಸ್. ವೊವೆಲ್ ಹೆಂಗ್ ಪ್ರೊನೌನ್ಸ್ ಮಾಡೋದು? ವೊವೆಲ್ದು ನಾನು ನೆಕ್ಸ್ಟ್ ಹೇಳ್ತೀನಿ. ಈಗ ಇದು ಗೊತ್ತಾಗಲ್ಲ ಎಲ್ರಿಗೂ. ಇದನ್ನ ಹೇಗೆ ಪ್ರಾಕ್ಟೀಸ್ ಮಾಡಬೇಕು? ನಾನು ಇದ್ರದ್ದು ಪಿ ಡಿ ಎಫ್ ನಿಮ್ಗೆ ಕಳಿಸ್ತೀನಿ, ನೀವು ಕನ್ನಡದಲ್ಲಿ ಬರ್ಕೋಬೇಡಿ ದಯವಿಟ್ಟು. ಇದನ್ನ ಕನ್ನಡದಲ್ಲಿ ನಿಮಗೆ ಒಂದಿದಷ್ಟೇ, ಫಸ್ಟ್ ಪೇಜ್ ಮಾತ್ರ ಕನ್ನಡದಲ್ಲಿ ಇರುತ್ತೆ. ಓಕೆ, ಇದು ಮಾತ್ರ ಕನ್ನಡದಲ್ಲಿ ಇರಬೇಕು. ನೀವು ಎಲ್ಲಾ ಪೇಜ್ಗೂ ಇಂಗ್ಲಿಷ್ ಅದನ್ನೇ ಹಾಕೊಂಡು ಹೋಗ್ಬಾರ್ದು. ರೆಫರೆನ್ಸಿಗೆ ಮಾತ್ರ ಎಷ್ಟು ಅವಾಯ್ಡ್ ಮಾಡೋಕ್ಕಾಗುತ್ತೆ ಕನ್ನಡ ಅಷ್ಟು ಅವಾಯ್ಡ್ ಮಾಡಿ. ಫಸ್ಟ್ ಪೇಜಲ್ಲಿ ಮಾತ್ರ ಕನ್ನಡದಲ್ಲಿ ಇದನ್ನ ಓದ್ಕೋಬೇಕು. ಹಾ, ಆ, ಆ. ಮತ್ತೆ ನಿಮಗೆ ಶಬ್ದ ಬರ್ಬೇಕೇ ಹೊರತು ಅಕ್ಷರ ಬರೆದ್ರೆ ಕನ್ನಡದಲ್ಲಿ ಬರ್ದಿದ್ರೆ ಮಾತ್ರ ಅದನ್ನು ಓದೋ ತರ ಆಗ್ಬಾರ್ದು. ಓಕೆ, ಅಕ್ಷರನ ಗುರುತಿಸ್ಬೇಕು. ಒಂದ್ ವೇಳೆ ಈಗ ನಿಮ್ಗೆ ಈ ತರ ಬಂತಾ, ಇದು ಇದೆಯಲ್ವಾ, ಸೊ ಇದನ್ನ ನೋಡಿದ ತಕ್ಷಣ ಆ ಅಂತ ಬಂದ್ಬಿಡ್ಬೇಕು. ಆ ಆ ಆ ಬ ಬ ಬ ಕ ಕ ಕ. ಸೊ ಈ ತರ ಸಿ ಅಂತ ಅಕ್ಷರ ನೋಡಿದ ತಕ್ಷಣ ನಿಮಗೆ ಅದ್ರದ್ದು ಸಿ ಶಬ್ದ ಬರ್ಬೇಕೇ ಹೊರತು ಅಲ್ಲಿ ಕನ್ನಡದಲ್ಲಿ ಬರ್ದಿದ್ರೆ ಮಾತ್ರ ಅದನ್ನು ಓದೋದಲ್ಲ. ಓಕೆ, ರೈಟ್. ಈಗ ನಾವು let's practice vowels. Okay, vowel ನ ಪ್ರಾಕ್ಟೀಸ್ ಮಾಡೋಣ. Vowel sound practice. Vowel ಅಂದ್ರೆ ಏನು? As I told you, A E I O U. So ಎರಡು ತರದ ವೊವೆಲ್ಸ್ ಇರುತ್ತೆ, ಶಾರ್ಟ್ ವೊವೆಲ್, ಲಾಂಗ್ ವೊವೆಲ್ ಅಲ್ವಾ? ಸೊ ಎಲ್ಲ ನೋಡಿದಿರಲ್ವಾ? ನಾನು ಪಿ ಡಿ ಎಫ್ ಕಳಿಸಿರೋದನ್ನ ರೆಫರ್ ಮಾಡಿ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ನನಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಹಾಕಿ. ಓಕೆ, ಪಿ ವೊವೆಲ್ಸ್ ಅಲ್ಲಿ ಎರಡು ತರ ಇದೆ, long vowel, short vowel. Long ಕೆಲವುದನ್ನೆಲ್ಲ ನೆನಪಲ್ಲಿ ಇಟ್ಕೋಬೇಕು ನೀವು. ಲಾಂಗ್ ವೊವೆಲ್, ಹೌದು. ಲಾಂಗ್ ವೊವೆಲ್ ಅಂದ್ರೆ ಏನು? A E I O U ದೀರ್ಘವಾಗಿ ಹೇಳ್ತೀವಿ. ಶಾರ್ಟ್ ವೊವೆಲ್ ಅಂದ್ರೆ ಏನು? ಚಿಕ್ಕದಾಗಿ ಹೇಳ್ತೀವಿ. ಆ, ಎ, ಇ, ಅ, ಅ. ಓಕೆ, ನಾವಿಲ್ಲಿ ಫೋನಿಕ್ಸ್ ಅಲ್ಲಿ ಮತ್ತೆ ಬ್ಲೆಂಡಿಂಗ್ ಅಲ್ಲಿ ನಮಗೆ ಬೇಕಾಗೋದು ಜಾಸ್ತಿ ಶಾರ್ಟ್ ವೊವೆಲ್ಸ್, ಆ, ಎ, ಇ, ಅ, ಅ ಅಲ್ವಾ? ಅದೇ ತಾನೇ ನಾವು ಇಲ್ಲಿ ಕಲ್ತಿದ್ದು ಇದರಲ್ಲಿ. ಸೊ ಇದರಲ್ಲಿ ಏನಿದೆ? ಆ, ಎ, ಇ, ಆ, ಅ. ಸಿ, ಇಲ್ಲಿ ನಾನು ಆ ಅಂತ ಬರ್ದಿದ್ದೀನಿ. ಆ ಬರ್ದಿರೋದ್ರ ಮೇಲೆ ಒಂದು ಲೈನ್ ಹಾಕಿದ್ದೀನಿ, ಆ. ಸೊ ಅದನ್ನ ಆ ಅಂತ ಓದ್ಬೇಕು. ಸೊ ಮೇಲ್ಗಡೆ ಒಂದು ಲೈನ್ ಹಾಕಿದ್ರೆ, ಯಾವ್ದಾದ್ರು ಅಕ್ಷರದ ಮೇಲೆ ಒಂದು ಲೈನ್ ಹಾಕಿದ್ರೆ ಅದರಲ್ಲಿ ಆಕಾರ ಇದೆ, ಆ ಆ ಅಂತ ಓದ್ಬೇಕು. ಓಕೆ, ಅದು ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೋಬೇಕಷ್ಟೇ. ಈಗ ಈಗ ನಾವು ಜಸ್ಟ್ will see vowels, ಬರೀ ವೊವೆಲ್ಸ್ ಅನ್ನ ಪ್ರಾಕ್ಟೀಸ್ ಮಾಡಬೇಕು, because vowels are very important. English ಅಲ್ಲಿ ವೊವೆಲ್ಸ್ ಕರೆಕ್ಟ್ ಆಗಿ ನೀವು ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ಅದನ್ನ ಸರಿಯಾಗಿ ಹೇಳಕ್ಕಾಗೋದು, ಒಂದು ಪದನ ಕರೆಕ್ಟ್ ಆಗಿ ಹೇಳಕ್ಕಾಗೋದು. ವೊವೆಲ್ ಕರೆಕ್ಟ್ ಆಗಿ ನಿಮ್ಮ ಪ್ರೊನೌನ್ಸಿಯೇಷನ್ ವೊವೆಲ್ ಕರೆಕ್ಟ್ ಆಗಿರ್ಬೇಕು. ಈಗ ನಾನು ಹೇಳಿದ್ನಲ್ಲ, ನಿಮಗೆ ಆ ಅಂತ ಕರೆಕ್ಟ್ ಆಗಿ ಹೇಳಲಿಕ್ಕೆ ಬರ್ಲಿಲ್ಲ ಅಂದ್ರೆ ನಿಮಗೆ ಬ್ಯಾಟ್ ಅಂತ ಹೇಳಲಿಕ್ಕೆ ಕಷ್ಟ ಆಗ್ಬೋದು. ಬ್ಯಾಟ್ ಅಂತ ಹೇಳ್ಬೇಕಾದ್ರೆ ಸರಿ ಅನ್ಸ್ಬೋದು, ಬಟ್ ಆ ಅದು ಗೊತ್ತಿರಬೇಕು. ಆ ಇಂದ ತುಂಬಾ ಪದಗಳಿದಾವೆ ಇಂಗ್ಲಿಷ್ ಅಲ್ಲಿ. ಸೊ ಅದು ಫಸ್ಟ್ ಪದನ ನಾವು ಕರೆಕ್ಟ್ ಆಗಿ ಫಸ್ಟ್ ಅಕ್ಷರನೇ ನಮಗೆ ಕರೆಕ್ಟ್ ಆಗಿ ಬರಬೇಕು. ಈಗ ಸೇಮ್ ಬರೀ ವೊವೆಲ್ಸ್ ಮಾತ್ರ ತಗೊಳ್ಳೋಣ. ಓಕೆ, ಆ ಆ ಆ ಹೇಳಿ. ಮೈಕ್ ಆನ್ ಮಾಡ್ಕೊಂಡಿದ್ರಲ್ಲ ಸುನೀತಾ, ಪ್ಲೀಸ್ ಮೈಕ್ ಯಾಕೆ ಆಫ್ ಮಾಡ್ಕೋತೀರಾ? ಪದೇ ಪದೇ ಮೈಕ್ ಆಫ್ ಮಾಡಬಾರ್ದು.
A A A
ಹಾ, A A A,
A A A
E E E,
E E E
ಆ ಆ ಆ,
ಅ ಅ ಅ
ಅ ಅ ಅ.
ಅ ಅ ಅ
ಈಗ ನೀವು ಇದನ್ನ ಆ ಎ ಇ ಆ ಅ ಅಂತ ಎಲ್ರಿಗೂ ಹೇಳಕ್ಕಾಗುತ್ತಾ? ಟ್ರೈ ಮಾಡಿ ಹೇಳಿ ಸುನೀತಾ. ಆ ಎ ಇ ಆ ಅ,
ಅ ಎ ಇ ಅ. ಸರ್ ಇನ್ನೊಂದ್ಸರಿ ಹೇಳಿ.
ಆ ಎ
ಯ ಎ
ಇ ಆ ಅ.
ಇ ಅ ಅ
ಹಾ, ಓಕೆ. ಸೊ ಇದನ್ನ ಪದೇ ಪದೇ ನಾವು ಆ ಕಡೆ ಈ ಕಡೆ ಹಾಕಿ ಎಲ್ಲಾ ಕಡೆ ಶಫಲ್ ಮಾಡಿ ನೋಡ್ಬೇಕು. ಒಂದೇ ಇದೇ ತರ ಪ್ಯಾಟರ್ನ್ ಅಲ್ಲಿ ಓದೋದಲ್ಲ. ಈಗ ಇಲ್ಲಿ ನೋಡಿ, ಇದನ್ನ ನಾವು ಇಲ್ಲಿಂದ ಉಲ್ಟಾ ಓದ್ಕೊಂಡು ಹೋಗೋಣ. ಈಗ ಅ ಅ ಅ,
ಅ ಅ ಇ
ಅ ಆ ಆ,
ಅ ಅ ಅ
E E E,
E E E
A A A,
A A A
ಆ ಆ ಆ.
ಅ ಅ ಅ
ಹಾ, ಈಗ ಇದು ಈ ತರ ಅ ಎ ಇ ಅ ಅ, ಇದು ಉಲ್ಟಾ ಅ ಆ ಇ ಎ ಆ.
ಓಕೆ, ಸೊ ಫಸ್ಟಿಗೆ ನಾವು ಇದನ್ನ ಮಾತ್ರ ಪ್ರಾಕ್ಟೀಸ್ ಮಾಡೋಣ. ಆಮೇಲೆ ಒಟ್ಟಿಗೆ ಆ ಎ ಈ ತರ ಈ ತರ ಓದ್ಬೇಕು, ಅದನ್ನ ಈ ತರ ಓದ್ಬೇಕು. ಇವಾಗ ಈ ತರ ಓದ್ತಾ ಇದೀವಿ, ಆಮೇಲೆ ಈ ತರ ಓದ್ಬೇಕು. ಅವಾಗ್ಲೇ ಅದು ಸ್ಪಷ್ಟವಾಗಿ ನಿಮ್ ನಾಲ್ಗೆಯಲ್ಲಿ ಕುತ್ಕೊಳ್ಳುತ್ತೆ. ಓಕೆ, ನಾ ಚಿಕ್ಕ ವಯಸ್ಸಲ್ಲಿ ಕಾಗುಣಿತಾನು ಹೀಗೆ ಕಲ್ತಿರೋದು, ಅಕ್ಷರಮಾಲೆನೂ ಹೀಗೆ ಕಲ್ತಿರೋದು ಅಲ್ವಾ? ಹಾಗಾಗಿ ಈಗ ನಾವು ಇಲ್ಲಿ ರಿವರ್ಸ್ ಬಂದಿದ್ದೀವಿ. ನೆಕ್ಸ್ಟ್ ಆ ಎ ಇ ಆ ಅ ಇದನ್ನ ಹೇಳಕ್ಕಾಗುತ್ತೆ ಅಂತ ಮಾಡ್ಬೇಕು. ಆ ಎ ಇ ಆ ಅ ಎರಡೆರಡು. ಓಕೆ, ಸೊ ಎರಡೆರಡು ಹೇಳ್ತೀನಿ ನಾನು. ಸುನೀತಾ ಹೇಳಿ. ಆ ಎ
ಯ ಎ
ಇ ಆ ಅ.
ಇ ಅ ಅ
ಹಾ, ಈಗ ಅದರಲ್ಲೇ ಅ ಆ
ಅ ಅ
ಇ ಎ ಆ.
ಇ ಎ ಅ
ಹಾ, ಇದ್ರಲ್ಲಿ ಬರೋದೆಲ್ಲ ನಿಮಗೆ ಹೇಳಕ್ ಗೊತ್ತಿರ್ಬೇಕು. ನೆಕ್ಸ್ಟ್ ಆ ಅ
ಅ ಅ
ಎ ಇ ಆ.
ಎ ಇ ಅ
ಹಾ, ಆ ಅ
ಅ ಅ
ಎ ಇ ಆ.
ಎ ಇ ಅ
ಇ ಆ
ಇ ಅ
ಅ ಅ ಎ.
ಅ ಅ ಇ
ಇ ಆ
ಇ ಅ
ಅ ಅ ಎ.
ಯ ಅ ಇ
ಆ ಇ
ಯ ಇ
ಅ ಎ ಅ.
ಅ ಇ ಯ.
ಹಾ, ಓಕೆ. ಸೊ ಈಗ ಎಲ್ಲರೂ ನೋಡಿ, ನಿಮಗೆ ಕನ್ಫ್ಯೂಷನ್ ಬೇಡ, ಒಬ್ರದ್ದು ಮೈಕ್ ಆನ್ ಆಗಿರುತ್ತಷ್ಟೇ. ನಾನು ಎಲ್ರಿಗೂ ಇದನ್ನ ಹೇಳ್ಕೊಡ್ತಾ ಇರೋದು. ಸೊ ನಾನು ಹೇಳಿದಾಗ ಸುನೀತಾ ಹೇಳೋ ತರನೇ ಎಲ್ರು ಹೇಳ್ತಾ ಇದ್ದೀರಾ ಅಂತ ನಾನು ನಂಬ್ತೀನಿ, ಹೌದಾ?
ಹೌದು ಸರ್.
ಎಲ್ಲರೂ ಹೇಳ್ತಿದ್ದೀರಿ ತಾನೆ?
Okay sir, okay.
ಹಾ ಹಾ, ಯಾಕೆಂದ್ರೆ ಇದು ಕೆಲವರು ನೀವು ನೀವೇನ್ ಅನ್ಕೋತೀರಾ, ಅವ್ರಿಗೆ ಮತ್ತೆ ಅವ್ರಿಗೆ ಮಾತ್ರ ಹೇಳ್ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತಿರ್ತಾರೆ ತುಂಬಾ ಜನ.
Okay sir, okay sir.
ಓಕೆ, ಸೊ ನಾನು ಒಬ್ರದ್ದು ಮೈಕ್ ಆನ್ ಆಗಿರುತ್ತಷ್ಟೇ, ಎಲ್ರಿಗೂ ಹೇಳ್ಕೊಡೋದು. ಆನ್ಲೈನ್ ಕ್ಲಾಸ್ ಆಗಿರೋದ್ರಿಂದ ಈ ಒಂದು ಸಮಸ್ಯೆ ಇದೆ ನಮಗೆ. ಓಕೆ, ಎಲ್ಲರದ್ದು ಮೈಕ್ ಆನ್ ಮಾಡಿದ್ರೆ ನಿಮಗೆ ಗೊತ್ತು ಏನಾಗುತ್ತೆ ಅಂತ, ರೈಟ್? ಸೊ ಹಾಗಾಗಿ ಆಫ್ಲೈನ್ ಆದ್ರೆ ಎಲ್ಲರೂ ಹೇಳ್ತಿದ್ರು. ಚಿಕ್ಕ ವಯಸ್ಸಲ್ಲಿ ನಾವು ಸ್ಕೂಲಲ್ಲಿ ಈಗ ನಾನು ಏನ್ ಹೇಳ್ತಿದ್ದೆ, ಎಲ್ಲರೂ ಕ್ಲಾಸಲ್ಲಿ ಎಲ್ಲರೂ ಅದನ್ನ ಹೇಳ್ತಾ ಇದ್ರಲ್ವಾ? ಹಾಗೆ ನೀವು ನಿಮ್ಮ ಮನೆಗಳಲ್ಲಿ ಕೂತ್ಕೊಂಡು ನೀವು, ನಾನೇ ನಿಮಗೆ ಹೇಳ್ಕೊಡ್ತಿರೋದು, ಬಟ್ ನೀವು ಅದನ್ನ ಹೇಳೋದು, ಅದರ ಮೂಲಕ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಓಕೆ, ರೈಟ್. ಈಗ ಇನ್ನೊಂದು ಸಮಸ್ಯೆ ನಾನು ಹೇಳಿದೆ. ಆಮೇಲೆ ನಾನು ಇನ್ಮೇಲೆ ಡೈಲಿ ನಿಮಗೆ ಲಿಂಕ್ ಹಾಕೋದಿಲ್ಲ. ಲಿಂಕ್ ನಾನು ಇದು ಎಷ್ಟನೇ ಕ್ಲಾಸ್, ನಾಲ್ಕನೇ ಕ್ಲಾಸ್ ಅಲ್ವಾ? ಸೊ ಲಿಂಕ್ ನಾನು ನಿಮಗೆ ಫಸ್ಟಿಗೆ ಸಮಸ್ಯೆ ಆಗುತ್ತೆ ಅಂತ ನಿಮಗೆ ಜಾಯ್ನಿಂಗ್ ಸಮಸ್ಯೆ.